ಪಂಕಜ, ಪಟ ಪಟ್ನೆ ಅಕ್ಕಿ ಸೋಸ್ಕೊಡು, ನೀರು ಮಾಡ್ತಾವೆ, ಅಕ್ಕಿ ಹಾಕ್ಬಿಡ್ತೀನಿ. ಹ್ಞೂ ತಾಳ್ಸಿತಕ ಆಯ್ತು, ಇನ್ನು ಸ್ವಲ್ಪ ಅಕ್ಕಿ ಸೊಸಾಯ್ತು, ತಾಳ್ ಸೊಸಾಕ್ತೀನಿ. ಹಾಳಾದ ಅಕ್ಕಿಲಿ ಒಸಿ ಕಲ್ಲಿದವ, ಕಲ್ಲು ಮಣ್ಣು ಜಾಸ್ತಿ. ಪಂಕಜ, ಹುಷಾರಾಗಿ ಸೋಸು, ಒಂದು ಕಲ್ಲಿಗೆ ಸಿಕ್ಬಿಟ್ರೆ ಅತ್ತೆ ಒಸಿ ಬಯಕಿಲ್ಲ. ಯಾರು ಬಯಸ್ಕೊಂಡ್ರು ಅತ್ತೆ ಕೈಲಿ? ಅಯ್ಯಪ್ಪ. ಅಲ್ಲ ಕಣ್ರಮ್ಮಿ, ಹಾ ಇಷ್ಟೊಂದು ಗಂಟೆ ಏನ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತಾ ಇದ್ದೀರಿ ಅಂತ ಇವಾಗ ನೋಡ್ರಿ, ಅಕ್ಕಿ ಸೋಸ್ತಾ ಕುತ್ಕೊಂಡು, ಸೊಪ್ಪು ಬಿಡಿಸ್ತಾ ಕುತ್ಕೊಂಡು, ಇವಳು ನೋಡ್ರಿ ನೀರ್ ಮಲಿಸ್ತಾ ಕೂತಾಳೆ. ಹಾ, ಎಷ್ಟೊತ್ತು ಬೇಕು ನಿಮ್ಗೆ ಅಡುಗೆ ಮಾಡಕ್ಕೆ? ಒಟ್ಲಿ ಒಂದು ಹತ್ತು ಜನಕ್ಕೆ ಅಡುಗೆ ಮಾಡೋಕ್ಕಾಗಲ್ವಾ ನಿಮ್ಮ ಹೆಂಡ್ತಿಗೆ? ಎಷ್ಟೊತ್ತರ ಅಡುಗೆ ಮಾಡೋದು? ಇವಾಗ ನೋಡ್ರಿ ಅಕ್ಕಿ ಸೋಸ್ತಾ ಕೂತಾಳೆ, ಅವಳು ನೋಡ್ರಿ ಸೊಪ್ಪು ಕೂತಾಳೆ, ಈಗ ಇವಳು ನೋಡ್ರಿ ಏನೋ ಮಲಿಸ್ತಾ ಕೂತಾಳೆ. ಇರೋದು ನಾಲ್ಕು ಜನ ಎಲ್ಲ ಕ್ವಾಣೆಗೆ ಹೋಗ್ಬಿಡ್ತಾರೆ. ಕ್ವಾಣೆಗೆ ಒಬ್ಳು ಬಟ್ಟೆ ಹಾಕೊಂಡು, ಒಬ್ಳು ಪಾತ್ರೆ ತೊಳಿಕೊಂಡು, ಎಲ್ಲ ಒಂದೊಂದು ಕೆಲಸ ಮಾಡಿದ್ರೆ ಆಗಲ್ವಾ? ಎಲ್ಲ ಮಾಡ್ರು ಒಂದೇ ಕೆಲಸ, ಆಡಿ ಚೋಡಿ ಆಡಿ ಚೋಡಿ ಆಡೋದು, ಆಡಿ ಚೋಡಿನ. ಹೋಗಿ ಜಲ್ದಿ ಹಿಟ್ ಮಾಡ್ಕೊಂಡು ಹಾ ಹೊಲಕ್ಕೆ ನಿಮ್ಗೆ ಗಂಡಿದ್ರು ಕೊಟ್ಬಿಟ್ಟು ಅಲ್ಲಿ ಕೇಮೆ ಮಾಡಿ ಹೋಗಿ ಹೊಲದಲ್ಲಿ ಅದೇನೋ ಹೊಲ ಏನೋ ಉಳ್ತಿದಾರೇನೋ ಸತ್ಯ ಇದಕ್ಕೆ ನಡ್ರಿ. ಹಂಗಲ್ಲ ಕಣತೆ, ಇರೋರೆಲ್ಲ ಹೊಲಕ್ಕೆ ಹೊಂಟೋದ್ರೆ ಏನ್ ಮಾಡೋದು? ಇವತ್ತು ನಲ್ಲಿ ನೀರ್ ಬಿಡ್ತಾರಲ್ಲ, ಇವತ್ತು ಬಿಟ್ರೆ ನಾಲ್ಕು ದಿನ ಮೇಲೆ ನೀರ್ ಬಿಡೋದು, ಮನೇಲಿ ಒಂದ್ ಕಾಳು ನೀರಿಲ್ಲ. ಅದೇ ಕ್ರಮಿ, ಹಾ ಹಟ್ಟಿಗೆ ನೀರು ತುಂಬಕ್ಕೆ ನಾಲ್ಕು ನಾಲ್ಕು ಜನ ಬೇಕಾ? ಒಬ್ಳು ಉಳ್ಕಳಿ, ಇನ್ ಮೂರ್ ಜನ ಹೋಗಿ. ಅತ್ತೆ, ಬಟ್ಟೆಗಳು ಒಸಿ ಗುಡ್ಡೆ ಹಾಕಿಲ್ಲ ಕಣತೆ, ಒಂದು ಎರಡು ಮಂಕ್ರಿ ಅವೆ. ಅದೇ ಕಣ್ರೆ ಬಿ ಹೇಳ್ತಿರೋದು, ಒಬ್ಳು ಮನ್ಲು ಉಳ್ಕೊಂಡು ಮನ್ಲೇನು ಹೋಗ್ತಾನೆ ಇದ್ದದು, ಬಟ್ಟೆ ಬರಿ ಪಾತ್ರೆ ನೀರು ತುಂಬೋದು ಎಲ್ಲ ಕೆಲಸ ಮಾಡಿ ಇನ್ ಮೂರ್ ಜನ ಹೊಲ್ಕೋಗಿ. ಅತ್ತೆ, ಇವರು ಇಲ್ಲೇ ನೀರು ಹಿಡ್ಕೊಂಡು ಬಟ್ಕಿಟ್ಟೆ ಸೆನ್ಕೊಂಡು ಪಾತ್ರೆ ತೊಳ್ಕೊಂಡಿರ್ಲಿ, ನಾನು ಹೊಲ್ಕೋಗಿ ಊಟ ಕೊಟ್ಬಿಟ್ಟು ಸತ್ಯ ಅಂದ್ರಲ್ಲ ಆಯ್ಬಿಟ್ಟು ಸಂಜೆ ಹೊತ್ತಿಗೆ ಬರ್ತೀನಿ. ಅತ್ತೆ, ಸೀತಾಕ್ಕನ ಜೊತೆ ನಾನು ಒಂದ್ ಎರಡು ಚೋರ್ಗೆ ಕುಡಿಯೋಕೆ ನೀರು ಹೊತ್ಕೊಂಡು ಹೊಲ್ಕೋಯ್ತೀನಿ. ಇವರಿಬ್ರು ಬೇಕಾರೆ ಇಲ್ಲೇ ಇರ್ಲಿ, ಬಟ್ಕಿಟ್ಟೆ ಸೆನ್ಕೊಂಡು ಇಲ್ಲೇ ಇರ್ತಾರಂತೆ. ಅತ್ತೆ, ನಾನು ಸೀತಾಕ್ಕನ ಜೊತೆ ಆ ಅಕ್ಕ ಇಟ್ಟು ಹೊತ್ಕೊತದಾರ, ನಾನು ನೀರು ಹೊತ್ಕೊಂಡು ಕೊಟ್ಬಿಟ್ಟು ಬರ್ತೀನಿ. ಅಕ್ಕ ನಾವಿಬ್ರು ಹೋಗ್ಬಿಟ್ಟು ಬೇಕಾದ್ರೆ ಇವರಿಬ್ರು ಇಲ್ಲೇ ಇರ್ಲಿ. ಅತ್ತೆ, ನನಗೆ ನೀರು ಹಿಡಿಯಕ್ಕಾಗಲ್ಲ ಕಣತೆ, ಓ ನಂಗೆ ಒಸಿ ನಡ ನೋವು ಬರಕಿಲ್ಲ. ನೀರ್ನೆಲ್ಲ ಒತ್ತರೆ ಅದು ಒಂದು ಪೈಪು ಇಲ್ಲ ಏನೂ ಇಲ್ಲ, ಸೊಂಟದ ಮೇಲೆ ಹಿಡಿಕೊಂಡು ಅದು ಅರ್ತೊಟ್ಟಿ ತುಂಬ ಗಂಟ ನನ್ನ ನಡ ಉಳ್ಕೊಡದ. ನಾನು ಕೈಲಾಗಲ್ಲ, ನಾನು ಬೇಕಾದ್ರೆ ಊಟ ಕೊಟ್ಬಿಟ್ಟು ಬರ್ತೀನಿ. ನೀವೆಲ್ಲ ಏನು ಸಾವುಕಾರ್ಗಿತಿ ಮಕ್ಕಳ ಕುತ್ಕ ಕುತ್ಕೊಂಡು ತಿನ್ನಕ್ಕೆ ಹೋಗಿ. ಮೂರು ಜನ ಹೊಲ್ಕೋಗ್ಬಿಟ್ಟು ಇನ್ನೊಬ್ಳು ಇಲ್ಲಿ ನೀರು ಹಿಡೀರಿ. ದಿನ ಒಬ್ಬೊಬ್ರು ನೀರು ಹಿಡಿದ್ಬಿಟ್ಟು ಇನ್ನು ಮೂರು ಜನ ಹೊಲ್ಕೋಗಿ. ಎಲ್ಲರಿಗೂ ಸರಿ ಆಯ್ತು, ಯಾರಿಗೂ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಅಲ್ಲ ಕಣತೆ, ದೊಡ್ಡ ಸೊಸೆ ಕಿರಿ ಸೊಸೆ ಅಂದಾನೆ ನೀವು ಎಲ್ಲರಿಗೂ ಒಂದೇ ಸಮ ಕೆಲಸ ಹೇಳ್ತೀರಲ್ಲ, ಇದು ಸರಿನಾ? ಅಲ್ಲ ಕಣತೆ, ಅವ್ರಗಾರೆ ಅಕ್ಕನ್ಗಾರೆ ಆಗಾಗ್ಲಿಂದ ಬಂದು ಹಿರಿ ಸೊಸೆಗೆ ಎಲ್ಲ ಗೊತ್ತು, ಮಾಡ್ಕೊಂಡು ಹೋಯ್ತಾರೆ. ಅವ್ರ ಬರನೇ ನೀವು ನಮಗೂ ಒರ್ಸ್ತಿದ್ರಲ್ಲ ಹಂಗತೆ ನೀವು ಕಮ್ಮಿ ಕಮ್ಮಿ ತಿಂದಿರಾ ನೀವು? ಹಾ, ಅವಳು ಹಿರಿ ಸೊಸೆ ಸರಿ ಒಪ್ಕೋತೀನಿ, ಅವಳಿಗೆ ಹೆಚ್ಚಾಗಿ ತಿಂತಿದ್ರಿ ತಾನೆ. ಕೆಲಸನ ಹಂಗೆ ಕತೆ ಮುಚ್ಕೊಂಡು ಮಾಡ್ಬಿಟ್ಟು ನಡ್ರಿ ಹೊಲ್ತಕ್ಕೆ. ರಾಂಕೋರಿದೆ ಏನ್ ಮಾಡಿದ್ರಿ? ಕುತ್ಕೊಂಡು ಕುತ್ಕೊಂಡು ನೀವು ಲಾ ಹೊಡ್ಕೊಂಡು ಕೂತಾರ, ಲಾ ಹೊಡ್ಕೊಂಡು. ಅತ್ತೆ, ಹ್ಞೂ ಸರಿ ಕತೆ ಬಿಡಿ, ನಾವೇ ಒಂದೊಂದಿನ ಸವರ್ಸ್ಕೊಂಡು ಮಾಡ್ತೀವಿ, ಇನ್ನೇನ್ ಮಾಡಕ್ಕಾದದ್ದು? ಮನೆ ಕೆಲಸ ಅಂದ್ರೆ ಮಾಡ್ಲೇಬೇಕಲ್ವಾ?
ನನ್ನ ಮಗಳು ಇನ್ನೂ ಎದ್ದಿಲ್ಲ, ಅವಳನ್ನ ಎದ್ದೇಳಿಸ್ಬಿಟ್ಟು ಒಸಿ ಟೀ ಕಾಯಿಸ್ಬಿಟ್ಟು ಕೊಡಿ ಹೋಗಿ. ಒಂದೆರಡು ಅಲ್ಲಿ ಬೆಡ್ ಮಡಗಿರ್ಬೇಕು, ಅವು ಕೊಡಿ ಹೋಗಿ. ಮಗ ಸುಟ್ಕಿಟ್ಕೊಬಿಡೋದು ಒಂದ್ ಎರಡು ಗ್ಲಾಸ್ ಹಾಕ್ಬಿಟ್ಟು ಒಬ್ಳು ಅವ್ಳು ಕುಡಿಯೋ ಗಂಟ ಅಲ್ಲೇ ಇದ್ಬಿಟ್ಟು ಆಮೇಲೆ ಬನ್ನಿ. ಆಮೇಲೆ ನನ್ನ ಮಗ ಕಾಲ್ಗೆ ಕೈಗೆ ಸುಟ್ಕೊಬಿಡೋದು ಟಿವಿ ಕಂಡು. ಹ್ಞೂ ಸರಿ ಕತ್ ಬಿಡತ್ತೆ, ಕೊಡ್ತೀನಿ, ನಾನೇ ಕೊಡ್ತೀನಿ ಬಿಡಿ. ಪಟ ಪಟ ಅಕ್ಕಿ ಸೊಪ್ಪೆಲ್ಲ ಸೋಸ್ಕೊಡಿ, ಎಷ್ಟು ಹೊತ್ತು ಮಾಡಿರಿ? ಅತ್ತೆಗೆ ಉಕ್ಕ ಹೋಗೋದು ಗೊತ್ತಾಗಿಲ್ವಾ ನಿಮ್ಗೆಲ್ಲ? ಹಾ, ಯಾಕೆ ಹಿಂಗ ಆಡಿರಿ ಎಲ್ಲರೂ? ಪಟ ಪಟ್ನ ಕೆಲಸ ಮಾಡಿ. ದಿನ ಬೊಯ್ಸ್ಕೊ ಬೊಯ್ಸ್ಕೊಂಡು ನಮಗೂ ಸಾಕಾಗೋಗದೆ. ಥೂ, ಇದು ಯಾವ ಕರ್ಮ ಅಂತ ನಾವ್ ಹಂಗ ಆಡೋದು? ನಮ್ ಗಂಡದಿರ್ ನೆಟ್ವಾಗಿದ್ರೆ ಇದೆಲ್ಲ ಬೇಕಾಯ್ತಾ? ಹಾ, ಬೇಕಾಗಿತ್ತ ನಮ್ಗೆಲ್ಲ? ಥೂ, ನಮ್ ಜನ್ಮಕ್ಕೆ ಎಷ್ಟು. ನಮ್ಮತ್ತೆ ಅಂತೂ ಪಾಲ್ ಕೊಟ್ಬಿಡಿ ನಮ್ ಬದ್ಲುದ ಅಂದ್ರೆ ನನ್ನ ಮಗಳು ಮದ್ವೆ ಆಗ್ಲಿ, ನನ್ನ ಮಗಳು ಮದ್ವೆ ಆಗ್ಲಿ ಅಂತ ಕೂತಾರೆ. ಆ ಪ್ಯಾದ ಮುಂಡೆನ ಯಾರ್ ತಾನೇ ಮದ್ವೆ ಆದರು? ಹಾ ಅಂತ ಹುಟ್ಟು ಪೆದ್ದ ಮುಂಡೆದು. ಆ ಅನ್ನ ಉಂಡೆ ಸಹ ನೀರ್ ಕುಡಿಯಕ್ ಬರಲ್ಲ, ನೀರ್ ಕುಡಿದ್ರೆ ಅನ್ನ ಉಣ್ಣಕ್ ಬರಲ್ಲ ಅಂತೆ ಮುಂಡೆದ್ಕೆಲ್ಲ ಯಾರು ಹೆಣ್ ಗಂಟು ಕೊಡಕ್ ಹೋದರು? ಅಯ್ಯೋ ಸುಮ್ನಿರಿ, ಅತ್ತೆ ಗಿತ್ತೆ ಕೇಳಿಸ್ಕೊಂಡು ಬರ್ಲು ಕಡಿ ತಗೊಂಡು ನಮ್ಮ ಮೊಖ ಎಲ್ಲ ಕೆಳದ್ ಬಿಡೋದು. ಸುಮ್ನಿರಿ, ನಮ್ಗೆ ಯಾಕೆ ಸುಮ್ನಿರಿ ಅತ್ತಾಗಿ. ಹೆಂಗೋ ಸೌಸ್ಕೊಂಡು ಹೋಗದ ನಮ್ಮ ಮನೆ ಬರಕತ್ತೆ. ಹಾಲು ಕಾಯಿಸ್ಕೊಡ್ತೀನಿ, ಹಾಲಿನ ಟೀ ಕಾಯಿಸ್ಕೊಡ್ತೀನಿ, ಅವ್ ತಕೋ ಕೊಟ್ಬಿಟ್ ಬನ್ನಿ. ಸೀತಕ್ಕ ನಾನೇ ಕೊಟ್ಬಿಟ್ ಬರ್ತೀನಿ, ಟೀ ಮಾಡಿ ಕೊಡಿ. ಅಯ್ಯೋ ನನ್ನ ಮುದ್ದು ಮಗಳೇ, ನನ್ನ ಬಂಗಾರಿ, ನನ್ನ ಚಂದುಳ್ಳಿ ಚೆಲ್ವೆ ಕಣವ ಇವಳು, ಚಂದುಳ್ಳಿ ಚೆಲ್ವೆ. ಅಯ್ಯೋ ನನ್ನ ಮಗಳಿಗೆ ನನ್ನ ಕಣ್ಣು ಆಸರೆ ತಗ್ಲು ಬಿಡ್ತದೆ. ಮೊದಲು ಇಡೀ ತೆಗ್ದಾಕ್ಬೇಕು ನನ್ನ ಮಗಿಗೆ. ಅಯ್ಯೋ ನನ್ನ ಚಿನ್ನ ಮಗಳೇ. ಹೋಗವ, ನಿನ್ ಜೊತೆ ನಾನು ಏನು ಮಾತಾಡಕ್ಕಿಲ್ಲ. ನಾನು ಅವತ್ತೇ ಹೇಳ್ದೆ ನಾನು ಕೇಸಿ ಬಾತ್ ತಿನ್ಬೇಕು ಮಾತ್ಕೋದು ಅಂತ. ನೀನು ಮಾತ್ಕೋತೀನಿ ಅನ್ಬಿಟ್ಟು ನೀನು ಮಾತ್ಕೊಟ್ಟೆ ಇಲ್ಲ ನೀನು. ಅಯ್ಯೋ ನನ್ನ ಬಂಗಾರಿ, ಇವಾಗ ನಿಮ್ಮ ಅತ್ತಿಗೆರು ಹಾಲು ತಕೊಂಡು ಇಲ್ಲ ಟೀ ತಕೊಂಡು ಏನಾದ್ರು ತಕೊಂಡು ಬೆಡ್ ತಕ ಬರ್ತಾರೆ. ಈಗ ತಿನ್ಕೊಬಿಡು ನೀ. ಆಮೇಲೆ ನೀರು ಬರ್ತವೆ ಮನ್ಲಿ, ನಿಮ್ಮ ಅತ್ತಿಗೆಗೆ ಕೆಲಸ ಅಲ್ವಾ, ನೀರು ಹಿಡಿದ್ಬಿಟ್ಟು ಎಲ್ಲ ಕೆಲಸ ಆಗ್ತಾರೆ. ಎಲ್ಲ ಆದ್ಮೇಲೆ ನಿಮ್ಮ ಅತ್ತಿಗೆಗೆ ಹೇಳ್ತೀನಿ ಒಂಚೂರು ಕೇಸರಿ ಬಾತ್ ಮಾಡ್ಬಿಡು ನನ್ನ ಮಗಿಗೆ ಅನ್ಬಿಟ್ಟು ಮಾಡ್ಕೊಡ್ತಾರಂತೆ. ಏ ನೀನು ಏನು ತಲೆ ಕೆಡ್ಸ್ಕೊಬೇಡ ಮಗಳೇ, ಏ ನಿಂಗೆ ಏನಾದ್ರು ತಿನ್ಬೇಕಾದ್ರೆ ನಾನು ಕೇಳು. ಕಣವ ಸರಿ ಕಣವ ಸರಿ. ಮತ್ತೆ ನೀನು ನನ್ನ ಮದ್ವೆ ಮಾಡ್ತೀನಿ, ರಾಜ್ಕುಮಾರ ಬರ್ತಾನೆ, ನನ್ನ ರಾಣಿಗೆ ರಾಜ್ಕುಮಾರ್ ಕೊತ್ತಿ ಮದ್ವೆ ಮಾಡ್ತೀನಿ ಅಂದಲ್ಲವ, ಮತ್ತೆ ಬಂದಿಲ್ವ ರಾಜ್ಕುಮಾರ? ಬರ್ತಾನೆ ರಾಜ್ಕುಮಾರ, ಟೈಮ್ ಬೇಡವ ಬರಕ್ಕೆ, ಬರ್ತಾನಿರು. ಸೀತಾ ಸೀತಾ ನನ್ನ ಮಗಿಗೆ ಜಲ್ದಿ ಟೀ ತಗೊಬನ್ನಿ. ಇನ್ನು ಏನ್ ಮಾಡ್ತಾ ಕೂತಿದ್ದೀರಿ? ಆವಾಗ್ಲೇ ಹೇಳ್ ಬಂದಿನಿ, ನಿಮ್ಗೆ ಏನ್ ಜ್ಞಾನ ಗೀನ ಬೇಡವಾ? ಏನು ಕೇಳಿದ್ರು ಒಂದ್ ಮಾತು ಕಿವಿಗೆ ಹಾಕಲ್ಲ, ಈ ಕಡೆ ಕೇಳಿಸ್ಕೊತಾರೆ ಈ ಕಡೆ ಬಿಡ್ತಾರೆ. ಅತ್ತೆ ಬಂದೆ ಕತೆ ತಾಳಿ, ಬತ್ತಾವನಿ ಬತ್ತಾವನಿ. ಅಕ್ಕನಕ್ಕ ನಮ್ಮ ಅತ್ತೆ ಯಾಕಕ್ಕ ಹಿಂಗ್ ಹೊಟ್ಟೆ ಉರ್ಸೋಳು ನಮ್ನ? ಸೀತಕ್ಕ ಎಲ್ಲಾರ ಹೆಸ್ರಿಗೂ ಒಂದೊಂದು ಗ್ಯಾಸ್ ಬಂದವೆ, ಅದ್ ಕೊಡ್ದನೆ ಈಗ ಹೊಟ್ಟೆ ಉರ್ತಾ ಕೂತಾಳಲ್ಲ ನಮ್ಮಮ್ಮ. ಹಾ ಯಾಕೆ ಈಗ ಹೊಟ್ಟೆ ಉರ್ಸಳು? ಒಬ್ರ ಇಬ್ರನ ಒಲೇಲ್ ಮಾಡ್ಕೊ ತಿನ್ನಕ್ಕೆ ನಮ್ಮ ಮನೇಲಿ ಅಷ್ಟ್ ಜನ ಅವ್ರೆ, ಎಲ್ಲರಿಗೂ ಒಲೇಲ್ ಮಾಡಕ್ ಹೊಸಿ ಕಷ್ಟ ಆದದ. ಅವ ಅಮ್ಮ ಏನ್ ಜಿಪ್ನಾಟ ಮಾಡಿ ಮಾಡಿ ಏನ್ ಉಳ್ಸಳು? ಅಲ್ಲ ನಮ್ಮ ಅತ್ತೆನಾತೆ ಗ್ಯಾಸ್ ಆದ್ರೂ ಕೊಡತ್ತೆ, ಅಡ್ಗೆ ಮಾಡ್ಕೊ ಉಣ್ತೀವಿ ಅಂದ್ರೆ ಗ್ಯಾಸಲ್ಲಿ ಏನ್ ಬರೋದು? ಗ್ಯಾಸಲ್ಲಿ ಅಡ್ಗೆ ಮಾಡ್ಕೊ ತಿಂದ್ರೆ ಗ್ಯಾಸ್ ತುಂಬ್ಕೊತದೆ, ಹೋಗಿ ಒಲೆಯಲ್ಲಿ ಅಡ್ಗೆ ಮಾಡ್ಕೊಂಡು ಉಣ್ಣದ ಸತ್ತಿ ಇರ್ತದೆ ಅಂತ ಹೇಳ್ತಾರಲ್ಲ ಎಲ್ಲರೂ. ಗ್ಯಾಸಲ್ಲಿ ಉಂಡ್ರೆ ಗ್ಯಾಸ್ ತುಂಬ್ಕೊಂಡದಕ್ಕ. ಏ ಅಕ್ಕ ನೀನಾರು ಹೊಸಿ ಕೇಳಿ ನೋಡಕ್ಕ. ಅವ್ವ ನೀನು ನನ್ನ ಕೇಳು ಗೀಳು ಅನ್ಬೇಡ, ಅತ್ತೆ ಒಸಿ ಬೊಯ್ಯಕ್ಕಿಲ್ಲ, ಬಾಯಿಗೆ ಹೆಂಗ್ ಬರ್ತದೆ ಹಂಗೆ ಬೊಯ್ತದೆ. ಏ ನನಗಂತೂ ಬಯಸ್ಕೊ ಬಯಸ್ಕೊಂಡು ಸಾಕಾಗೋಗದೆ, ನಾನಂತೂ ಏನು ಕೇಳಕ್ ಹೋಗಲ್ಲ.
ಇವಾಗ ನೀರ್ ಹಿಡಿಯಕ್ಕೆ ಯಾರು ಉಳ್ಕೊಳ್ಳೋದ, ಯಾರು ಹೊಲಕ್ ಹೋಗದ ಅನ್ನೋದು ಹೇಳಿ. ಸೀತಕ್ಕ, ಇವತ್ತು ನೀನೇ ಉಳ್ಕೊಂಡು ನೀರ್ಗಿರ್ ತುಂಬು, ಬಟ್ಕಿಟ ಇದ್ರೆ ಸೆಣ್ಬಿಟ್ಟು ಪಾತ್ಕಿಟ್ರೆ ಬೆಳಗು. ಹಾ, ನಾವು ಬೇಕಾರೆ ಇನ್ನೊಂದು ಮೂರು ದಿನ ಇನ್ನೊಂದು ಮೂರು ಜನ ಉಳ್ಕೊತೀವಿ ಕತೆ. ಹಾ, ಹೆಂಗಂದಿ ಅಕ್ಕ? ಸರಿ ಕತ್ ಬಿಡಿ, ಇನ್ನೇನು ಮಾಡೋಕ್ಕಾಗದು? ಅಯ್ಯೋ ಮಾಡ್ಲೇಬೇಕಲ್ಲ, ಏನು ತಪ್ಪಿಸ್ಕೊಳಕ್ಕಾಗದ? ಹೆಂಗಿದ್ರು ನಮ್ಮ ತಲೆಗೆ ಕಟ್ತಾರೆ, ಇನ್ನೇನು ಮಾಡೋಕ್ಕಾಗದು? ಇವತ್ತು ಕಳ್ಳಾಟ ಆಡಿದ್ರೆ ಇನ್ನೊಂದವ್ರಿಗೆ ಸಿಗಕೊಳ್ಳೇಬೇಕು. ಯಾತಿಗೆ ಬೇಕು? ನಾನು ಬದ್ಧದ ನಾನು ಮಾಡ್ಬಿಡ್ತೀನಿ ತೆಗಿ. ಹಂಗಾರೆ ಇವತ್ತು ನಾನೇ ಉಳ್ಕೊತೀನಿ. ಇನ್ನು ಸ್ವಲ್ಪ ಸೊಬ್ಬೆ ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಡ್ತೀನಿ, ಅಡುಗೆ ಆಯ್ತದೆ. ನೀವು ತುಂಬ್ಕೊಂಡು ಹೊಲಕ್ಕೆ ತಕೋಗಿ ಊಟನ. ಇಕ್ಳು ಮಕ್ಳಿಗೆ ಇಕ್ಕೊಟ್ಬಿಟ್ಟು ಹೋಗಿ. ನಾನು ನೀರು ಬರ್ತವೆ ಅಲ್ಲಿ ಗಂಟ ನೀರು ಗೀರು ಹಿಡಿದ್ಬಿಟ್ಟು ಬಾಟ್ಕಿಟ ಸೆಣದ್ಬಿಟ್ಟು ಪಾತ್ರೆ ತೊಳ್ಕೊಂಡು ಇದು ವಕ್ತನ ಮಾಡ್ಕೊತೀನಿ. ಟೀ ಕೊಟ್ಬಿಟ್ಟು ಬಂದ? ಹ್ಞೂ ಕಡ್ಸಿತಕ ಕೊಟ್ಬಿಟ್ಟು ಬಂದೆ. ಅತ್ತೆನೇ ಇತ್ತು, ನಾನೇ ನಮ್ಮ ಮಗೆಗೆ ಕುಡಿಸ್ತೀನಿ, ಬೆಟ್ಕೊಡು ನಾನೇ ತಿನ್ನಿಸ್ತೀನಿ ಅಂದ್ರು, ಹಾಗೆ ಕೊಟ್ಬಿಟ್ಟು ಇತ್ತಾಗ ಬಂದೆ. ಹ್ಞೂ ಸರಿ ಕದ್ಬಿಡು. ಕುದಿಯನೂರಿಗೆ ಅಕ್ಕಿ ಸುರಿದೀನಿ. ಅದು ಒಂದು ಸ್ವಲ್ಪ ಅನ್ನ ಥರ ಮೆತ್ ಮೆತ್ಕಾದ್ಮೇಲೆ ಬಸ್ಬಿಟ್ಟು ಆರಾಕ್ಬಿಡೋದು. ಅನ್ನ ಆಯ್ತದ ಕತೆ. ಹಾಂ ನಡ್ರಿ, ಏನಾದ್ರು ಕೆಲ್ಸ ಕೆಲ್ಸ ಇದ್ರೆ ಮಾಡ್ಕೊಳ್ಳಿ. ಅಕ್ಕ, ಅತ್ತೇನೋ ನನ್ ಕರೆದಂಗಾಯ್ತು, ತಳಿ ಏನಂತ ಕೇಳ್ಕೊಬತ್ತೀನಿ. ಓ, ಇವಳು ಸರಿಯಾಗಿ ಬುದ್ಧಿ ಕಲ್ತಾಳ್ ಬಿಡು. ನೋಡಕ್ಕ, ಏನಾದ್ರು ಕೆಲಸ ಮಾಡ್ಬಿಡು ಅನ್ಬಿಟ್ಟಲ್ಲ, ಅದಕ್ಕೆ ಅತ್ತೆ ಕರೆದ್ರು ಅನ್ಕೊ ಹೋಯ್ತಾಳೆ. ಇಲ್ಲೇ ಕೂತೀವಿ, ನಮಗ್ ಕೇಳಿಸ್ತಿರೋದು ಅವ್ಳಿಗೇನ್ ಕೇಳಿಸ್ಬಿಡ್ತು ಅತ್ತೆ ಕರೆದದ್ದು. ಓ, ಇವಳು ಸರಿಯಾಗಿ ನಾಟಕ ಆಡ್ತಾಳ್ ಬಿಡು, ಕಳ್ ಬುದ್ಧಿದ. ಓ, ಕೆಲಸ ಮಾಡ್ಬೇಕಾಯ್ತದಂತ ಜಾರ್ಕೊಬಿಟ್ಲು. ಏ, ಎಲ್ಲ ಈಗ ಬೇಗ ಬೇಗ ಕೆಲಸ ಮಾಡ್ಕೊಳ್ಳಿ. ಏನೋ ಆಡಿ ಚೋಡಿ ಆದ್ರೆ ಕೆಲಸ ಮುಗ್ದದ, ಇನ್ನು ನಮ್ಗೆ ಬಂದು ಕೆಲಸ ಅದಿಕ್ಕತ್ತದೆ. ಏ, ಬೇಗ ಬೇಗ ಮುಗಿಸ್ಬಿಟ್ಟು ಏನಾದ್ರು ಮಾಡಕ್ಕಾಯ್ತದೆ. ಯಾಕೆ ಹಿಂಗ ಆಡಿ ಚೋಡಿ ಆಡಿವ್ರಿ ನೀವಂತೂ? ಅತ್ತೆ ಬೈಯೋದು ನಿಮ್ಗೊಂಚೂರು ಮಾನ ಮರದಿನ ಇಲ್ವಾ? ಹಂಗೆ ಬೈಸ್ಕ ಬೈಸ್ಕ ಸಾಯ್ತಿದ್ದೀರಲ್ಲ. ಏ, ನನ್ನ ಕೆಲಸನ ಮುಗಿಸ್ಬಿಟ್ಟು ಸುಮ್ಮನೆ ಇರ್ತೀನಿ ಕಣಪ್ಪ. ನನಗಂತೂ ಬೈಸ್ಕಿಸ್ಕೊಳಕ್ ಆಯ್ಕಿಲ್ಲ ಅತ್ತೆ ಕೈಲಿ. ಹೆಂಗ್ ಬೈಕ್ ಬರ್ತದೆ ಹಂಗೆ ಬೈತಾರೆ, ಇರೋ ಮಾನ ಮರಿದ್ನ ತೆಗಿತಾರೆ. ನಮ್ಮ ಅಪ್ಪನ ಸುದ್ದಿ, ಅವ್ವನ ಸುದ್ದಿ, ತಾತನ ಸುದ್ದಿ ಎಲ್ಲ ಉಂಟೈತಾರೆ ಭಟ್ರೆ. ಏ, ನಮ್ಮ ಅತ್ತೆದು ಸುಮ್ಮನೆ ಸರಿ ಇಲ್ಲ, ಸುಮ್ಮನೆ ಇರಾಕ. ಪೆದ್ ಮಗಳಿಗೆ ವಾಲಾಡ್ಕತಾರೆ. ಮಗಳು ನೆಟ್ಕಿದ್ ಬಿಟ್ಟಿದ್ರೆ ಒಂಚೂರು ಜಾಣೆಯಾಗಿ ಇನ್ನೆಂಗ್ ಆಡಳವಮ್ಮ. ಪೆದ್ದಿಯಾಗಿದ್ಕೆ ನಮ್ಮನ್ನೆಲ್ಲ ಹಿಡಿದು ಹಿಡಿದು ನಿಲ್ಲಿಸ್ತಾಳೆ. ಏನು ಸೀಮೆಗಿಲ್ದಾರ ಅವ್ರು ನೋಡು ಅತ್ತೆ, ಯಾರು ಸೊಸೆನೆ ಕಂಡಿಲ್ಲ, ಏನಂಗ ಆಡಳವಮ್ಮ. ನನಗಂತ ಅಮ್ಮ ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿ ಬರ್ತದೆ. ನನ್ನ ಪಾಲ್ ಕೊಟ್ಬಿಟ್ರೆ ನಮ್ಮ ಪಾಲ್ ನಾವು ತೆಪ್ಪಗಿರಲ್ವಾ? ಏ, ಏನ್ ಇಷ್ಟು ಸೀಕ್ಸ ಬಂಧನ ಕೊಟ್ಟಾರ ಕೊಡ್ತೀವಂತ? ಏನು ದನ ತಿನ್ನಲ್ವಾ? ಹಂಗೆ ಮೂರೊತ್ತು ಬೇಯಿಸ್ಬೇಕು ದನಗಳು ಬೇಯಿಸ್ಕಂಗೆ. ಇಲ್ಲ ಕತ್ ಬಿಡು, ಈ ಜನ್ಮಕ್ಕೆ ಪೆದ್ದಿ ಮದ್ವೆ ಆಗಲ್ಲ, ನಮಗ್ ಪಾಲ್ ಸಿಗಲ್ಲ. ನಾವ್ ಹೆಂಗ್ ಬದುಕ್ಬೇಕು ಅನ್ಕೊಂಡಿವಿ ಹಂಗ್ ಬದುಕಕ್ ಆಗಲ್ಲ. ನಾವ್ ಈ ಒಲೆಲೆ ಹೊಡೆದಾಡ್ಕೊಂಡು ಅಷ್ಟು ದೂರ ನೀರ್ ಒತ್ಕೊಬಂದು ಒಂದ್ ಪೈಪ್ನು ತಕೊಡಲ್ಲ. ಪೈಪ್ ತಕೊಟ್ಬಿಟ್ರೆ ಕಾಲ್ ನೆಟ್ಗಿಲ್ವಾ, ಕೈ ನೆಟ್ಗಿಲ್ವಾ, ನಡ ನೆಟ್ಗಿಲ್ವಾ, ಒರಿ ಹಾ ಅಂತಾರೆ ಅಮ್ಮ. ಅಮ್ಮನ ಜಿಪ್ನಾಟ ಕಲ್ತ್ಕೊಂಡ್ರೆ ಏನು ಒಂದ್ ಸೋಪ್ನು ತಂದ್ಕೊಡಲ್ಲ. ಒಂದ್ ಸೋಪ್ ತಂದ್ಕೊಡಂದ್ರೆ ಅದಕ್ಕೆ ಬೂದಿ ಇಲ್ವಾ ತಕ ಬೆಳಗಿ, ಆ ಮಣ್ಣಿಲ್ವಾ, ಎರೆ ಮಣ್ಣಿಲ್ವಾ ತಕೊಂಡ್ ಬೆಳಗಿ, ರಂಗೋಲಿ ಬೆಳಗಿ. ಹಾ ಹಂಗ ಅನ್ನೋದ್ ಸರಿನಾ? ಪಾತ್ರೆ ಏನ್ ಚೆನ್ನಾಗದವ? ಸೋಪ್ ಎಲ್ಲ ಏಡಿಗ್ ಮಾಡಿದಾರು, ಕಾಣ್ದನೆ ಮಾಡಿದಾರೆ. ಈ ಅಮ್ಮ ಹಿಂಗ ಆಡ್ತಾಳಲ್ಲ ಜಿಪ್ನಿ, ಹುಟ್ಟು ಜಿಪ್ನಿ. ಥು. ತಲೆ ಕೂದಲು ಒಂದ್ ಸಾಮ್ನು ತಂದ್ಕೊಡಲ್ಲ. ಸೀಗೆಕಾಯಿ ಚೆಚ್ಕೊಂಡ್ ಹಾಕಳಿ ಚೆಚ್ಕೊಂಡ್ ಹಾಕಳಿ ಅಂತ ಅಂಗಡಿ ಸೀಗೆ ಪುಡಿನಾರು ತಂದ್ಕೊಟ್ಟು ಸೀಗೆ ಪುಡಿನಾರು ಹಾಕತ್ತೀವಿ.
ಅದೇನೋ ಸೀಗೆ ಕೈನೇ ಚಚ್ಕೊಂಡ್ ಹಾಕಬೇಕಂತ ಇವ್ ಅಮ್ಮ ಹೋಗೋದ್ಕೆ ಎದೆ ಮೇಲೆ ಉತ್ಕೊ ಹೋಯ್ತಾಳಲ್ಲ, ಉಳ್ಸಿ ಉಳ್ಸಿ. ಅದಕ್ಕೆ ಏನು ಅಮ್ಮನ ಆಟ ಪಾಠ ಕಂಡ್ರೆ ನಂಗೆ ಒಂಚೂರು ಆಗ್ ಬರಲ್ಲ. ನಮ್ಮ ಮನ್ಲಿ ಉಣ್ ತಟ್ಟೆಲೂ ಚೆಲ್ತಿತ್ತಿಲ್ಲ. ಆ ನಮ್ಗೆ ಯಾವ ಹಣೆ ಬರ ಬಂದು ಸುತ್ಕೊಂಡು ಇವ್ ಅಮ್ಮನ ಮನೆಗೆ ಬಂದು ಸೇರ್ಕೊಂಡು ಅಷ್ಟು ಜನ ಕೇಳಕ್ ಬಂದ್ರು ಅಂತ ಕೆಲ್ಸದಲ್ಲಿರೋರು ಎಲ್ಲ ಕೇಳಕ್ ಬಂದ್ರು. ಆ ನಮ್ಮವ್ವ ನಮ್ಮ ಅಪ್ಪನ ಸೇರ್ಕೊಂಡು ಅಂತ ಬಂಗಾರದ ಮನೆ, ಅಂತ ಬಂಗಾರದ ಕುಟುಂಬ, ಅಂತೆದು ಇಂತೆದು ಅನ್ಕೊಂಡು ಇಲ್ಲಿ ತಂದು ಸಿಕ್ಕಿಸಿದ್ರು. ನಡ್ರಿ, ಅದೇ ಕಂಗ ದೇವು ನಡ್ರಿ. ಮುಂದುವರಿಯುವುದು.